ನಮ್ಮ ರೆಡ್ಡಣ್ಣವರು ದೀಪ ಹಂಚ್ತವ್ರು, ನೋಡ್ಕೊಳ್ರಿ. ನೋಡ್ರಿ, ಹಿಂದಿಯವರೆಲ್ಲ ದೀಪ ಹಂಚ್ತಾರೆ. ನೋಡಿ, ಎಲ್ಲಾರು ದೀಪಗಳು ಹಂಚ್ತಾರೆ, ಎಲ್ಲಾರು ನೋಡ್ಕೊಳ್ರಿ ಯೂಟ್ಯೂಬಾಗ. ನೋಡ್ರಿ, ನೀವೆಲ್ಲ ಯೂಟ್ಯೂಬಾಗ ಬರ್ತೀರ, ಎಲ್ಲಾರು ನೋಡ್ಕೊಳ್ರಿ. ನಮ್ಮ ದೇವಸ್ಥಾನದ ಹೆಸರು ಹಾಕ್ಬಿಟ್ಟು.
ನಾನು ತೊಳೆ ಕೆಲಸ ಮಾಡಬೇಡ.
ಅಯ್ಯ, ಸುಮ್ಮನೆ ಇರಕ, ನಮ್ಮ ದೇವಸ್ಥಾನದ ಇದು. ನೋಡ್ರಿ, ಇದು ನಮ್ಮ ದಿವ್ಯಕ್ನವರು ಮುಚ್ಕೊಂಡು ಮಕ ಮುಚ್ಕೊಂಡು ನೋಡ್ತಾವ್ರೆ. ಅಂತಾಕ್ರು ಯಾರು? ನೋಡ್ರಿ, ಭಕ್ತಾದಿಗಳೆಲ್ಲ ದೀಪಗಳನ್ನ ಅಂಟಿಸ್ತವ್ರೆ. ಎಲ್ಲಾರು ಯೂಟ್ಯೂಬಾಗ ನೋಡ್ಕೊಳ್ರಿ. ಅಣ್ಣ, ಯೂಟ್ಯೂಬಾಗ ನೋಡ್ಕೊಂಬರ್ಲಿ ಅಣ್ಣ, ನೀನು ಬಂದಿರ್ತೀಯ ಯೂಟ್ಯೂಬಾಗ. ನೋಡ್ರಿ, ಇವ್ರು ನಮ್ಮ ಅಕ್ಕನವರು ಮಕ್ಕನೇ ತೋರ್ಸ್ ಯೂಟ್ಯೂಬ್ಲೆ.
ಅಮ್ಮ,
నీళ్ళు వెలిగిస్తావా?
అది వెలిగిస్తాను చూడు.
ಆಚೆ ಕಡೆ.
ಈ ಕಡೆ ಸೈಡ್ ಅಂಟ್ಬೋದಮ್ಮ. ಗೊತ್ತಿಲ್ಲ ಮೊದಲು ಗೊತ್ತಿಲ್ಲ.
ನೋಡ್ರಿ ಭಕ್ತಾದಿಗಳು ಅಜ್ಜಿ.
ಆಚೆ ಕಡೆ ದೀಪ ಅಂಟಿಸಿದ್ರೆ ಬನ್ನಿ, ಒಳಗಡೆ ಬನ್ನಿ. ಅಮ್ಮ, ಆಚೆ ಕಡೆ ದೀಪ ಅನ್ಸಿದ್ರೆ ಒಳಗಡೆ ಬನ್ನಿ, ಪೂಜೆ ಆಗತ್ತೆ.
ಅಕ್ಕೋ ಆಪಣ್ಣು ಇರು, ಗ್ಲಾಸ್ಲಿ ಎಣ್ಣೆ ಕಟ್ಟಡು. ಎಣ್ಣೆ ಕಟ್ಟು. ನೋಡ್ರಿ.
Hi guys.
ಅಪ್ಪಣ್ಣುಟೆ.
ಯಾ ನಾನು.